ಏನಾಗದು ಆ ಸುಮದ ಕಂಪು ಬಂದು ಕರದೊಯ್ಯದೆ, ಪ್ರೀತಿ ಬಂದು ವಜ್ರದಂತೆ ಕಠಿಣವಾಗದೆ ಓ ಪ್ರಾಣವೇ, ನಾನು ನಂಬಿದ ಮಾತೆ. ಹಿಡಿಯಂಗಿಲ್ಲ, ಲಾಂಗು ಗಿಂಗು ಹಿಡಿಯಂಗಿಲ್ಲ, ಅಣ್ಣ ಬಂದ ತಡಿಯಂಗಿಲ್ಲ. ಬಿಡಬೇಡ ಬಿಡಬೇಡ ಬಿಡಿ ಬಿಡಿ ಬಿಡಬೇಡ ಬಿಡಬೇಡ ಬಿಡಿ ಬಿಡಿ ಬಿಡಬೇಡ ಬಿಡಬೇಡ ಬಿಡಿ ಬಿಡಿ ಬಿಡಬೇಡ.
ಸಿಗರೆಟ್ ಫ್ಯಾಕ್ಟ್ರಿ ಕಟ್ತೀನಿ, ನೀವು ಸೇರ್ತೀರಿ, ನಾವು ಶ್ರೀಮಂತ ಆಗ್ತೀವಿ. ಗುಟ್ಕಾ ಫ್ಯಾಕ್ಟ್ರಿ ಕಟ್ತೀನಿ, ನೀವು ತಿಂತೀರಿ, ನಾವು ಶ್ರೀಮಂತ ಆಗ್ತೀವಿ. ಹಾದಿ ಬೀದಿಗಳಿಗೆ ಬಾರ್ ಓಪನ್ ಮಾಡ್ತೀನಿ, ಹೆಂಡ್ರ ಮಕ್ಕಳ ಬಿಟ್ಟು ಬಂದು ಸರಿ ಕುಡಿತೀರಿ, ನಾವು ಶ್ರೀಮಂತ ಆಗ್ತೀವಿ. ಆದ್ರೆ ಹಗಲಿರುಳು ದುಡಿದು ಇಡೀ ದೇಶಕ್ಕೆ ಅನ್ನ ಹಾಕೋ ರೈತ ಶ್ರೀಮಂತ ಆಗಲ್ಲ. ಯಾಕೆ ಗೊತ್ತಾ? ಅವನು ಶ್ರೀಮಂತ ಆಗಕ್ಕೆ ನಮ್ಮಂತವರು ಬಿಡೋದಿಲ್ಲ. ನಾನೇ ಈ ಊರಿನ ಸರ್ವಾಧಿಕಾರಿ. ನನಗೆ ತಲೆ ಬಗ್ಗಿಸಿ ನಡೆದವರಿಗೆ ಆಸರೆ ನೀಡಿ, ನನಗೆ ಎದುರಾದವರನ್ನು ತುಳಿದು ಈ ಊರಲ್ಲಿ ನನ್ನ ಮನಬಂತೆ ಬದುಕುವುದೇ ನನ್ನ ಪರಮಾಧಿಕಾರಿ. ಆದ್ರೆ ಹನ್ನೊಂದು ವರ್ಷದಿಂದ ನನ್ನೆದೆಯಲ್ಲಿ ಹೊತ್ತುರಿತಿರುವ ಸೇಡಿನ ಬೆಂಕಿ ಶಾಂತವಾಗಬೇಕಾದ್ರೆ ಆ ಶ್ರೀರಾಮ್ ಗೌಡನ ಮನೆಯನ್ನು ಸರ್ವನಾಶ ಮಾಡಿ ಅವನ ಸುಖ ಶಾಂತಿಗಳಿಗೆಲ್ಲ ನುಂಗಿ ನೀರು ಕುಡಿದು ಅವನು ಕೊರಗಿ ಕೊರಗಿ ಸಾಯಂತೆ ಮಾಡಿದಾಗಲೇ ನನ್ನ ಆತ್ಮಕ್ಕೆ ಶಾಂತಿ.
ಇನ್ನು ಮುಂದಿನ ವಾರದಲ್ಲಿ ನನ್ನ ದೊಡ್ಡಪ್ಪ ದೇಸಾಯಿ ಜೈಲಿನಿಂದ ಬಿಡುಗಡೆಯಾಗಿ ಬರ್ತಾ ಇದ್ದಾನೆ. ಅವನು ಬಂದ ಕ್ಷಣವೇ ಆ ಗೌಡನ ಮನೆಯನ್ನು ಸರ್ವನಾಶ ಮಾಡುವುದೇ ನನ್ನ ಯೋಚನೆ.
ರೋಷವೆಂಬ ವಿಷವ ಶಕುನಿಗಳು ಖಡ್ಗ ಮಸೆಯುತ್ತಿರುವ ಅಂದರ ರಾಜದಲ್ಲಿ ಸಾವಿಗೆಂದು ಬಯಕ.
ಹೌದು, ಇಷ್ಟೊತ್ತಾದ್ರೂ ದೀಪ ಏಕೆ ಬರಲಿಲ್ಲ? ಸರಿಯಾದ ಸಮಯಕ್ಕೆ ಬರ್ತೀನಿ ಅಂತ ಹೇಳಿ ಇನ್ನೂ ಬಂದಿಲ್ಲ. ಈ ಹುಡುಗಿಯರ ಮನಸ್ಸು ಅರ್ಥ ಮಾಡ್ಕೊಳ್ಳಕ್ಕೆ ಆಗಲ್ಲ. ಓಹೋ, ರೂಪವತಿ ದೀಪ ಈ ಕಡೆನೆ ಬರ್ತಾ ಇದ್ದಾಳೆ, ಬರಲಿ ಬರಲಿ.
ಹಾಯ್ ರಮೇಶ್, ಇದೇನು ದೇಸಾಯಿಯವರಿಗೆ ನನ್ನ ಮೇಲೆ ತುಂಬಾ ಕೋಪ ಬಂದಂತೆ ಕಾಣ್ತಿದೆ. ನಾನ್ ಮಾತಾಡ್ತಾ ಇರೋದು ನಿಮ್ಮ ಜೊತೆನೆ ರಮೇಶ್.
ಏಕೆ ದೀಪ ಇಷ್ಟಕ್ಕೆ ತಡವಾಯ್ತು?
ಏನಿಲ್ಲ, ಮನೆಯಲ್ಲಿ ತಂದೆಯವರು ಕಣ್ಣು ತಪ್ಪಿಸಿ ಬರ್ಬೇಕಾದ್ರೆ ಹದ್ದಿನ ಕಣ್ಣು ತಪ್ಪಿಸಿ ಬಂದಂತಾಯ್ತು. ಅದಕ್ಕೆ ಸ್ವಲ್ಪ ಲೇಟ್ ಆಯ್ತು. ಇಲ್ಲವಾದ್ರೆ ನಿಮ್ಗಿಂತ ಮುಂಚಿತವಾಗಿ ನಾನು ಬರ್ತಾ ಇದ್ದೆ.
ದೀಪ, ನೀನು ಯಾರಿಗೂ ಹೆದರಬೇಕಾಗಿಲ್ಲ. ನಾನು ನಿನ್ನನ್ನು ಪ್ರೀತಿಸಿದು ನಿನ್ನನ್ನು ಜೋಡಿ ಮಜಾ ಮಾಡಿ ನಡು ನೀರಾಗ ಕೈ ಬಿಡೋದಕ್ಕಲ್ಲ. ನಿನ್ನನ್ನೇ ಮದುವೆಯಾಗಿ ನನ್ನ ಮನೆ ತುಂಬಿಸಿಕೊಳ್ಳಬೇಕೆಂದಿದ್ದೇನೆ. ಈ ನನ್ನ ಮನಸ್ಸು ಕೂಡ ನಿನಗೆ ಕೊಟ್ಬಿಟ್ಟಿದ್ದೇನೆ. ಪ್ಲೀಸ್ ನನ್ನನ್ನು ನಂಬು.
ರಮೇಶ್, ಕೇವಲ ನಿಮ್ಮ ಮಾತಿನ ಮೇಲೆ ನನಗೆ ನಂಬಿಕೆ ಬರ್ತಾ ಇಲ್ಲ. ಮೇಲಾಗಿ ಈ ಊರ್ ಜನರಿಗೆ, ನಮ್ಮ ತಂದೆಯವರಿಗೆ ಗೊತ್ತಾಗೋದಕ್ಕಿಂತ ಮುಂಚೆ ನೀವು ನನ್ನ ಕೊರಳಿಗೆ ತಾಳಿ ಕಟ್ಟಿ.
ಊರಿನ ಜನ ಏನ್ ಮಾಡ್ತಾರೆ ಈ ಊರಿನ ಜನ? ನನ್ನ ಹೆಸರು ಕೇಳಿದರೆ ಗಡಗಡನೆ ನಡುಗುತ್ತಾರೆ ಈ ಊರಿನ ಜನ. ಅಂತದ್ರಲ್ಲಿ ನನ್ನ ಉಸಿರು ಎಷ್ಟೊಟ್ಟು ಧೈರ್ಯನೇ ಇಲ್ಲ ಈ ಊರಿನ ಜನಕ್ಕೆ.
ಹಾಗಲ್ಲ ರಮೇಶ್, ನಮ್ಮ ತಂದೆಯವರು ನನ್ನ ಮಗಳ ಮದುವೆ ಮಾಡ್ಬೇಕು ಅಂತ ನಮ್ಮ ಬಂಧು ಬಳಗ ಹಾಗೂ ಊರ ಜನರಿಗೆ ಹೇಳಿಟ್ಟಿದ್ದಾರೆ. ಅದಕ್ಕೆ ನೀವು ನನ್ನ ಕೊರಳಿಗೆ ತಾಳಿ ಕಟ್ಟಿ ಅಂತ ನಿಮ್ಮಲ್ಲಿ ಕೇಳ್ತಾ ಇದ್ದೀನಿ.
ಓ, ಹೀಗೋ ಸಮಾಚಾರ. ದೀಪ, ನಾನು ನೀನು ಬಯಸಿದ ಹೆಣ್ಣು, ಆಸೆ ಪಟ್ಟ ವಸ್ತು ಎಂದಿಗೂ ಬಿಟ್ಟವನಲ್ಲ ಈ ರಮೇಶ್ ದೇಸಾಯಿ. ಅಂತದ್ರಲ್ಲಿ ನಮ್ಮಿಬ್ಬರನ್ನು ಬೇರ್ಪಡಿಸಲಿಕ್ಕೆ ಯಾರಿಂದನೂ ಸಾಧ್ಯವಿಲ್ಲ ದೀಪ.
ರಮೇಶ್, ಅಲ್ಲಿವರೆಗೂ ಕಾಯುವ ಶಕ್ತಿ ನನಗಿಲ್ಲ. ನಿಮ್ಮನ್ನು ಬಿಟ್ಟು ಬದುಕುವ ಶಕ್ತಿ ನನಗೆ ಯಾವತ್ತೂ ಇಲ್ಲ. ಅದಕ್ಕೆ ಆದಷ್ಟು ಬೇಗ ನೀವು ನನ್ನ ಕೊರಳಿಗೆ ತಾಳಿ ಕಟ್ಟಿ.
ದೀಪ ದೀಪ, ಇಷ್ಟಕ್ಕೆ ಅವಸರ ಮಾಡ್ತಾ ಇದ್ಯಾ? ನಾನೇ ನಿನ್ನ ಕೊರಳಿಗೆ ತಾಳಿ ಕಟ್ಟಿ ನನ್ನ ಮನೆಗೆ ತುಂಬಿಸ್ಕೊಳ್ತೇನೆ. ನೀನ್ ಇದ್ರ ಬಗ್ಗೆ ಏನು ಚಿಂತೆ ಮಾಡಬೇಡ.
ಅದು ಹಾಗಲ್ಲ ರಮೇಶ್.
ದೀಪ, ಆಗದ ವಿಷಯದ ಬಗ್ಗೆ ನೀನೇನು ಯೋಚನೆ ಮಾಡಕ್ ಹೋಗ್ಬೇಡ. ಈ ನಿನ್ನ ಪ್ರಿಯಕರ ನಿನಗಾಗಿ ಒಂದು ಚಿನ್ನದ ಸರವನ್ನು ತಂದಿದ್ದಾನೆ, ನೋಡಿಲಿ.
ವಾವ್, ವಂಡರ್ಫುಲ್, ತುಂಬಾ ಚೆನ್ನಾಗಿದೆ.
ಯಾಕೆ ದೀಪ, ಈ ಸರ ನಿನಗೆ ಇಷ್ಟವಾಗಲಿಲ್ಲವೇನು?
ಹಾಗಲ್ಲ, ಈ ಹಿಂದೆ ನೀವು ತಂದು ಕೊಟ್ಟ ಚ- ಸರ ಆ ನಮ್ಮ ತಂದೆಯವರು ನೋಡಿ ನನಗೆ ಏನೇನು ಕೇಳಿದ್ರು. ಅದಕ್ಕೆ ಹೇಳೋದಕ್ಕೆ ನನಗೆ ತುಂಬಾ ಭಯವಾಯಿತು. ಅದಕ್ಕೆ ಈಗ ಬೇಡ ಅಂತ ಹೇಳ್ತಾ ಇದ್ದೀಯ ಅಷ್ಟೇ.
ದೀಪ, ನೀನು ಯಾರಿಗೂ ಭಯ ಪಡಬೇಕಾಗಿಲ್ಲ. ನಿಮ್ಮ ತಂದೆಯವರಿದ್ದಾಗ ಇದನ್ನು ಒಳಗಡೆ ಹಾಕಿಕೋ. ಯಾಕಂದರೆ ಈ ಜಾಗದಲ್ಲಿ ನೋಡುವವಳು ಹೆತ್ತ ತಾಯಿ ಬಿಟ್ಟರೆ ನಿನ್ನ ಮದುವೆ ಆಗೋ ಗಂಡ ಅದು ನಾನೇ. ಅದಕ್ಕಾಗಿ ಈ ಸರವನ್ನು ತಂದಿದ್ದೇನೆ. ನಿಮ್ಮ ತಂದೆಗೆ ಅನುಮಾನ ಬರಬಾರ್ದೆಂದು ಈ ಸರವನ್ನು ತಂದಿದ್ದೇನೆ.
ಮಾತಿನಲ್ಲಿ ನಿಮ್ಮನ್ನು ಗೆಲ್ಲೋದಕ್ಕೆ ಆಗುದೇನು? ಆದ್ರೆ ನೀವೇ ನಿಮ್ಮ ಕೈಯಾರೆ ನನ್ನ ಕೊರಳಿಗೆ ಹಾಕಿದ್ರೆ ಮಾತ್ರ ನಾನು ಅದನ್ನು ತೆಗೆದುಕೊಳ್ತೀನಿ.
Wow, sweet suggestion dear. ಹತ್ತಿರ ಬಾ, ನಾನೇ ಹಾಕ್ತೀನಿ. ಬ್ಯೂಟಿಫುಲ್. ಈ ನಿನ್ನ ಸೌಂದರ್ಯಕ್ಕೆ ಕೊರಳಿಗೆ ಸ್ವೀಕರಿಸಿದ ಮೇಲೆ ಅದು ನಿಜಕ್ಕೂ ಪುಣ್ಯನೇ ಮಾಡಿರ್ಬೇಕು ನೋಡ್ತೀಪ.
ತು ಹೋಗಿಪ್ಪ, ಯಾವಾಗ ನೋಡಿದ್ರು ನೀವು ನನ್ನನ್ನು ಇಷ್ಟೊಂದು ಹೊಗಳ್ತಾ ಇದ್ರಲ್ಲ, ನಾನು ಅಷ್ಟೊಂದು ಸೌಂದರ್ಯವತಿ?
ಪ್ರೇ, ಇದು ಹೊಗಳಿಕೆ ಮಾತಲ್ಲ. ಬೇಲೂರ ಶಿಲಾಬಾಲಿಕೆಯಂತೆ ನಾಚುತ್ತಿರುವ ಈ ನಿನ್ನ ಅಂದ ಸೌಂದರ್ಯ ಆಳ ನಿನಗೆ ಗೊತ್ತಿಲ್ಲ. ಮನಸ್ಸೆಳೆದ ವದನ, ತಾವರೆಯಂತೆ ನಯನ, ಈ ನಿನ್ನ ನಸುನಗನೆಯನ್ನು ನೋಡಿ ಆ ದೇವಲೋಕದಿಂದ ಇಳಿದು ಬಂದ ರಂಬೆಯಂತೆ ನನಗೆ ಅನುಮಾನ ಕಾಡ್ತಾ ಇದೆ. ಎಷ್ಟು ನೋಡಿದರೂ ತೃಪ್ತಿಯಾಗದ ಸೌಂದರ್ಯ ಗಣಿ ನೀನು. ಸೃಷ್ಟಿಯನ್ನೇ ನಾಚಿಸುವ ಚೆಲುವೇ ನೀನು. ನಾ ನೀಡಿದ ಉಡುಗೊರೆಗೆ ಹೆಜ್ಜೆ ಹೆಜ್ಜೆ ಹಾಕಿ ನನ್ನ ಮನಸ್ತಳಿಸಿ ಒಂದು ಹಾಡನ್ನು ಹಾಡಬಾರದೇ ನನ್ನ ಚಿನ್ನ?
ಆಹಾ, ಮಾತಿನಲ್ಲಿ ನಿಮ್ಮನ್ನು ಗೆಲ್ಲೋದಕ್ಕೆ ಆಗುವುದೇನು? ಮೊದಲು ಮುತ್ತು ಬೇಕು ಅಂತೀರಾ, ಆಮೇಲೆ ಹಾಡು ಬೇಕು ಅಂತೀರಾ, ಆಮೇಲೆ ಹೋಗಿಪ್ಪ, ನನಗೆ ನಾಚಿಕೆ ಆಗುತ್ತೆ.